ಹಲೋ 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 ನಾ ಅದರಿಂದ ಮಲಿಕ್ ಜಾನ್ ನದಾಪತ್ ಹೇಳಿ ಮಾತಾಡುದ್ರಿ ಸಾಹೇಬ್ರ ಹಾ ಹೇಳ್ರಿ ನಾ ಎರ್ಡ್ ದಿವಸದಿಂದ ಕಾಯ್ಕೊಂಡ್ ಕುತಿದ್ರಿ ಸಾವ್ಕಾರ ನಮ್ ಸಾವ್ಕಾರ ಹಿಂಗ ದುಬ್ದಾಗ ಹಾಕ್ಲಕ್ ಚಾಕುರಿ ಎರಡು ಎರಡ್ ದಿವಸದಿಂದ ಹಿಂಗ ಕಾಯ್ಕೊಂಡ್ ಕುಂತಿದ್ರಿ ಸಾವ್ಕಾರ ನೀವು ಏನ ಈ ನಮೂನಿ ನಮ್ಮ ಸಾವ್ಕಾರ ಮೋಸ ಮಾಡ್ರಿ ಸಾಹೇಬ್ರ ನಾ ಮತ್ತ್ ನೀವೂ ಮಾಡ್ರಿ ಸಾಹೇಬರ ಯಾರು ನೀ ಮಲಿಕ್ ನದಾಪತ್ ಹೇಳಿಲ್ರೀ ಸಾಹೇಬ್ರ ಹಾ ನಿನ್ಗ ಯಾನ್ ಸಂಬಂಧ ನನ್ ಸಮಾಧ ಇಲ್ಲಿ ನಮ್ಮ ಸಾವ್ಕಾರದ್ ಏನ್ ಎಷ್ಟ್ ಇದಾಗಿ ಕೊಡ್ತೇನ್ರಿ ಸಾಹೇಬ್ರ ಏನೈತಿ ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಳದ ಮಾಡಿಟ್ರಿ ಸಾಹೇಬ್ರ ನೀವು ನಾ ಯಾಕೆ ಮಾಡಿ ನೀವು ನೀ ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ಲಿ ಮುದು ಬಾಯ್ಲಿ ಇಲ್ಲ ಹತ್ರ ನಾ ಹೇಳಿಲ್ರ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿ ಅಲ್ಲ ಅಲ್ಲಿ ಬರ್ಲಿ ಹತ್ರ ಆಗದ್ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಕೆಲವ್ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವ್ ಸರ್ ಚಲೋ ತಗ ಮಾತಾಡತಿರು ಸಾಹೇಬ್ರ ನೀವು ನಮ್ಮ ಸಾವುಕಾರಿಗೆ ಯಾಕೆ ನೀವು ಹಿಂಗೆ ಧೋಕ ಮಾಡ್ರಿ ನೀವು ನಾ ಏನ್ ಮಾಡಿ ನೀವು ನಾ ಏನ್ ಮಾಡಿ ನಿನಗ ಅಲ್ರಿ ನಮ್ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷೆದಾಗ ನಮ್ಗೂ ನಮ್ಮ ಸಾವುಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಳ ಮಾಡ್ರಿ ನೀವು